Saragur, Janagere, Jinikanahalli ಮತ್ತು ಸತ್ತಗಾಲ ಮತ್ತು ಎಡಕುರಿಯ ಈ ಎಲ್ಲ ಗ್ರಾಮಗಳಿಗೂ ಕೂಡ ಭೇಟಿ ಕೊಟ್ಟು ಜನಗಳಿಗೆ ಇವತ್ತು ಅತಿ ಹೆಚ್ಚು ನೀರು ಬರ್ತಕ್ಕಂಥ ಚಾನ್ಸ್ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದನ್ನ ಎಲ್ಲರಿಗೂ ತಿಳಿಸಿ ಹೇಳ್ಬಿಟ್ಟು ನಾನು ನೋಡ್ತಾ ಬಂದಿದ್ದೀನಿ. ಈಗಾಗಲೇ ಎಲ್ಲ ಈ 3-4 ಗ್ರಾಮದ ಜಮೀನುಗಳೆಲ್ಲವೂ ಕೂಡ ಜಲಾವೃತ ಆಗಿದೆ. ಇನ್ನೂ ಒಂದು ಹೆಚ್ಚು ಕಮ್ಮಿ ಇನ್ನೊಂದು 50,000 ಅಥವಾ 1 ಲಕ್ಷ ಕ್ಯೂಸೆಕ್ಸ್ ನೀರೇನಾರ ಜಾಸ್ತಿ ಆದರೆ ಎಡಕುರಿಯ ಮತ್ತು ಸರಗೂರು ಗ್ರಾಮಕ್ಕೆ ನೀರು ತುಂಬತಕ್ಕಂಥ ಸನ್ನಿವೇಶ ಕಾಣ್ತಾ ಇದೆ. ಹಾಗಾಗಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಹೇಳಿದ್ದೀನಿ. ಮತ್ತು ಗುಂಡಾಲ್ ಜಲಾಶಯಕ್ಕೆ ಸರಗೂರಿಂದ ಲಿಫ್ಟ್ ಇರಿಗೇಷನ್ ಮಾಡಿಸಿದ್ದು, ಅದು ಕಳೆದ ಸಾರಿ ತುಂಬಿತ್ತು. ಈ ಸಾರಿ ಇನ್ನೂ ಕೂಡ ಅದನ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಪಂಪ್ ಹೌಸ್ ಹೋಗಿ ಅಲ್ಲಿ ಕೂಡ ನೋಡ್ಕೊಂಡು ಅಧಿಕಾರಿಗಳ ಜೊತೆ ಮಾತಾಡಿ ಯಾಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಪ್ರವಾಹ ಬರ್ತಾದೆ ಅಂತೆಲ್ಲ ಹೇಳ್ದಕ್ಕೆ ಅವರು ಅಲ್ಲಿ TC ಹೋಗಿದ್ದಾವೆ, ಅಲ್ಲಿ ಅವರ TCನ ರಿಪೇರಿ ಕಳಿಸಿದ್ವಿ. ಇನ್ನು 2-3 ದಿನದಲ್ಲಿ TC ಬರ್ತದೆ. ಬಂದ ತಕ್ಷಣ ನಾವು ಗುಂಡಾಲ್ಗೆ ಲಿಫ್ಟ್ನ ಮಾಡ್ತೀವಿ, ನೀರು ಲಿಫ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ಭರವಸೆನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡಿ ಅಂತಕ್ಕಂಥ ಸೂಚನೆ ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಇದೇ ಯೋಜನೆ ಅಡಿನಲ್ಲಿ ರಾಮನಗುಡ್ಡ ಮತ್ತು ಹುಬ್ಬೆ ಹುಣಸೆಗೆ ಕೂಡ ಪೈಪ್ಲೈನ್ ಆಗಿತ್ತು. ಎಲ್ಲ ಕೆಲಸ ಮುಗಿದಿದೆ, ಪೈಪ್ಲೈನ್ ಒಂದು ಬಾಕಿ ಉಳ್ಕೊಂಡಿತ್ತು. ಇವಾಗ ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು DK Shivakumar ಅವರು ಇರಿಗೇಷನ್ ಮಂತ್ರಿ ಮತ್ತು ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಗಮನಕ್ಕೆ ತಂದಾಗ ಇನ್ನು 6.5 ಕೋಟಿ ರೂಪಾಯಿ ಬೇಕಿತ್ತು. ಅದಕ್ಕೆ ಅದು 6.5 ಕೋಟಿನ ಬಿಡುಗಡೆ ಮಾಡಿ ಕೆಲಸ ಆದಷ್ಟು ಬೇಗ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಮಾಡಿ ಈ ವರ್ಷ ಕಂಪ್ಲೀಟ್ ಮಾಡಿದ್ರೆ ಮುಂದಿನ ವರ್ಷ ಅವೆರಡು ಡ್ಯಾಮ್ಗಳು ಕೂಡ ನೀರು ತುಂಬತಕ್ಕಂಥದ್ದಾಗ್ತದೆ. ಅದರಿಂದ ಆ ಭಾಗದ ಎಲ್ಲ ಅಂತರ್ಜಲ ಜಾಸ್ತಿ ಆಗ್ತದೆ ಮತ್ತು ರೈತರಿಗೆ ಅನುಕೂಲ ಆಗ್ತದೆ.